ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಕರಮ್ ಕುರುಮ್ ಅನ್ನುವಂಥ ವಡೆ ಮಾಡೀವ್ರಿ. ವಡೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಆ ವಡೆ ಮಾಡೋದಕ್ಕೆ ಇಲ್ಲೇ ಏನೇನು ಬೇಕು ಅನ್ನೋದು ನೋಡ್ಕೊಂಬರ್ ಬರ್ರಿ. ಇಲ್ಲೇ ಈಗ ನೋಡ್ರಿ, ಇಲ್ಲೇ ಚುಮ್ಮರಿ ಅದಾವ್ರಿ ಇವು, ತಿಳು ಚುಮ್ಮರಿ ನೋಡ್ರಿ. ಎರಡು ಕಪ್ಪ ಚುಮ್ಮರಿ ಹಾಕಿವ್ರಿ. ಚುಮ್ಮರಿನೂ ನಮ್ಮ ಕಡೆ ಜಾಸ್ತಿ ಚುಮ್ಮರಿ ಎತ್ತಾರ್ರಿ, ಒಂದೊಂದು ಕಡೆ ಏನತ್ತಿ ಮಂಡಕ್ಕಿ ಎತ್ತಾರ್ರಿ, ನಾವು ಏನತ್ತಿ ಚುನ್ಮರಿ ಎತ್ತ ಕರಿತೀವ್ರಿ. ನೋಡ್ರಿ, ಈ ರೀತಿ ನೀರು ಹಾಕಿ ಒಂದು ಸ್ವಲ್ಪ ಹಾಕಿದ ಗುಪ್ಲೇನ ಚಲೋ ತಂಗೆ ಈ ರೀತಿ ಒಂದು ಸ್ವಲ್ಪ ಕೈಲೇ ಇದನ್ನು ಮಾಡಿ ಪೂರ್ಣ ಹಿಂಡಿ ತಕ್ಕೋಬೇಕ್ರಿ. ಅವತರನ ಅಷ್ಟು ಹಿಂಡಬೇಕ್ರಿ ಚಲೋ ತಂಗೆ. ಒಂದು ಸ್ವಲ್ಪ ನೀರು ಉಳಿಲ್ದಂಗೆ ಹಿಂಡಿ ಕೇಸಿಂದ ಇಲ್ಲೇ ನೋಡ್ರಿ ಬೇರೆ ಇದ್ರೊಳಗೆ ತಕ್ಕೊಂಬಿಡುದ್ರಿ. ಈಗ ನೋಡ್ರಿ ಅಜ್ವಾನ್ ಹಾಕಾಕತ್ತಿದೀವಿ ರೀ. ಇದು ಒಂದು ಸ್ವಲ್ಪ ಅರ್ಶಿನ ಪುಡಿ ಐತ್ರಿ, ಇದು ಖಾರದ ಪುಡಿ ಐತ್ರಿ. ನೋಡ್ರಿ, ಇವು ಎಳ್ಳು ಅದಾವ್ರಿ ಇವು. ಇದು ಮಸಾಲೆ ಐತ್ರಿ, ಇದು ಧನಿಯಾ ಪೌಡ್ರ್ ಐತ್ರಿ, ಇದು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಐತಿ, ಸೋಡಾ ಐತ್ರಿ. ಇಲ್ಲೇ ಸಬ್ಬಸ್ಗೆ ಪಲ್ಯ ಹಾಕಿವಿ ನೋಡ್ರಿ ನಾವು. ನೋಡ್ರಿ, ಈ ರೀತಿ ಸಣ್ಣಗೆ ಕಟ್ ಮಾಡಿ ತೊಳೆದ ಹಾಕಿದೀವಿ ರೀ. ಇಲ್ಲೇ ಕಡ್ಲಿ ಹಿಟ್ಟು ಹಾಕಾಕತ್ತೀವಿ ನೋಡ್ರಿ. ಈಗ ಇವಕ್ಕೆ ಸಬ್ಬಸ್ಗೆ ವಡೆ ಅಂತಾರ ತಿಳ್ಕೊರಿ, ಇಲ್ಲಾದ್ರೆ churumuri vade ಹತ್ತರ ತಿಳ್ಕೊರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ. ಎರಡು ಥರ ಹಾಕಿ ಮಾಡಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇಲ್ಲೇ ಉಳ್ಳಾಗಡ್ಡಿ ಹಾಕಿದ್ವಿ ನೋಡ್ರಿ. ಒಂದು ಮುಟ್ಟಿಗೆ ಒಳಗೆ ಎಷ್ಟು ಬರ್ತಾವು ಅಷ್ಟ ಹಾಕಿವ್ರಿ. ಅಷ್ಟು ಹಾಕಿ ಈ ರೀತಿ ಫಸ್ಟ್ ಚಲೋತಾಗಿ ಮಿಕ್ಸ್ ಕೊಡ್ಬೇಕ್ರಿ ಇದನ್ನು. ಆ ನಂತರ ಒಂದು ಇದ್ರೊಳಗೆ ರೀ, ಒಂದ ಕೈ ಒಳಗೆ ಎಷ್ಟು ನೀರು ಹಿಡಿತಾವ್ರಲೆ ಅಷ್ಟ ಹಾಕೈತ್ರಿ. ಒಂದು ಮುಷ್ಟಿ ಒಳಗೆ ಅಷ್ಟ ಹಾಕಿ ಈ ರೀತಿ ನಾದ್ಕೊಂಡಿವಿ ನೋಡ್ರಿ ಇವತ್ತರನ್ನ. ನೋಡ್ರಿ, ಈಗ ರೆಡಿ ಆಗೈತ್ರಿ ಅಲ್ಲಿ ವಡೆ ಮಾಡೋದಕ್ಕೆ. ಇಲ್ಲಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಈ ರೀತಿ ಇಷ್ಟ ರೀ, ಭಾಳ ತಿಳುನು ಮಾಡಂಗಿಲ್ಲ, ಇತ್ತಾಗ ಅತಿಶಿ ದಿಪ್ಪು ಇಡಂಗಿಲ್ಲ ರೀ. ನೋಡ್ರಿ, ಈಗ ಈ ರೀತಿ ಮಾಡ್ಕೋದು ನೋಡ್ರಿ ಇವತ್ತರನ್ನ. ನೋಡ್ರಿ, ಈಗ ಮತ್ತೊಂದು ಮಾಡಿ ತೋರಿಸ್ತೀವಿ ನೋಡ್ರಿ. ಇದೇ ರೀತಿನ ಅಷ್ಟು ಮಾಡ್ಕೊಂಡಿವ್ರಿ ನಾವು.
ನೋಡ್ರಿ. ಮತ್ತು ಉರಿ ಏನೈತಿ ಭಾಳ ಜೋರು ಇಡಬಾರ್ದು ರೀ, ಅಂದ್ರೆ ಚುನ್ಮರಿ ಐತಿ ಹೊರಗೆ ಬರೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಉರಿ ಏನೈತಿ ಸ್ಲೋ ಇಟ್ಟನ ಬಾಳೋತಾನ ಕರ್ಕೋಬೇಕ್ರಿ ಚಲೋ ತಂಗೆ, ಅಂದ್ರನ ಗರಿ ಗರಿಯಾಗಿ ಕುರ್ಕುರು ಆಗಿ ಅಕ್ಕವ್ರಿ ಅವು. ನಾವು ಯಾವ ರೀತಿ ಸೌಂಡ್ ಆಗ್ಯಾವ ಅನ್ನೋದು ಅಲ್ಲೇ ಫಸ್ಟಿಗೆ ಇಟ್ಟದೀವ್ರಿ ಇವ್ತ್ರನ್ನ ನೋಡ್ರಿ. ಇಲ್ಲೇ ಅಷ್ಟು ಮಾಡಿ ಇಟ್ಕೊಂಡಿವಿ ನೋಡ್ರಿ. ನಾದಿದಂಥ ಹಿಟ್ಟಿಂದು ಇಷ್ಟು ಕೊಂಡ ಆಗ್ಯಾವ್ರಿ ಇವು. ಅಷ್ಟು ಎರಡು ಕಪ್ಪ ಚುಮ್ಮರಿ, ಒಂದು ಹಿಡಿ ಇದನ್ನು ಹಾಕಿವ್ರಿ ಹಿಟ್ಟ, ಒಂದಿಟ ಸಬ್ಬಸ್ಗಿ ಹಾಕಿವ್ರಿ. ಇಲ್ಲಿ ನೋಡ್ರಿ ಎಣ್ಣೆ ಕಾದೈತಿ, ಒಂದೊಂದಾಗೆ ತಂದ ಬಿಡಾಕತ್ತೀವಿ ನೋಡ್ರಿ. ಈ ರೀತಿ ಅಷ್ಟು ಒಮ್ಮೆ ಮಾಡಿಟ್ಕೊಂಡ್ರೆ ಎಣ್ಣೆ ಕಾದಿರ್ತೈತಿ, ಬರಾಬರ ಹಾಕಾಕ ಅನುಕೂಲ ಆಕ್ಕಾವ್ರಿ ಇವು ನೋಡ್ರಿ. ಈಗ ಅವು ಒಂದು ಸ್ವಲ್ಪ ಎಣ್ಣೆ ಹಿಡ್ದಿಲ್ರಿ, ಅಲ್ಲಿ ಕಟ್ ಮಾಡಿ ತೋರಿಸ್ತೀವಿ ನಾವೀಗ ನೋಡ್ರಿ. ಇವು ಯಾವ ರೀತಿ ಉಬ್ಬಿ ಬಂದು ಅನ್ನೋದು ನೋಡ್ರಿ, ಎಷ್ಟು ಇದ್ದದ್ದು ಎಷ್ಟು ದಪ್ಪ ದಪ್ಪ ಆಗ್ಯಾವ್ರಿ ಇಲ್ಲಿ ನೋಡ್ರಿ. ಎಷ್ಟು ನಾವು ಉರಿ ಸ್ಲೋ ಇಟ್ಟು ಬಳೋತನ ಕರ್ಕೋತೀವ್ರಲ್ಯ ಅಷ್ಟು ಅಗ್ದಿ ಖಡಕ್ ಆಕ್ಕವ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ ಇವಂತ್ರು ನೋಡ್ರಿ. ಈಗ ನಾವು ಫಸ್ಟಿಗೆ ಚುಮ್ಮರಿದು ಅಷ್ಟ ಮಾಡ್ಬೇಕನ್ನೋ ಪ್ಲ್ಯಾನ್ ಇತ್ತು ರೀ. ಸಬ್ಬಸ್ಗೆ ಪಲ್ಯ ಹಾಕಿ ಮಾಡ್ರೆ ಹೆಂಗೆ ಅಕ್ಕವು ನೋಡ್ಬೇಕಂತ ಹೇಳಿ ಮಾಡಿದೀವಿ ರೀ. ಭಾರಿ ಬೆಸ್ಟ್ ಆಗ್ಯಾವ್ರಿ. ಒಂದು ಸಲ ಅಂತೂ ಟ್ರೈ ಮಾಡಿ ನೋಡ್ರಿ ಹೆಂಗೆ ಆಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಇವು ಇಷ್ಟು ಚಂದ ಬಂದವ್ರಿ. ಅಲ್ಲಲ್ಲಿಗೆ ನೋಡ್ರಿ ಎಳ್ಳ ಅಜ್ವಾನ ಹೆಂಗೆ ಕಾಣಕತ್ಯಾವ್ರಿ ನೋಡ್ರಿ. ಈ ರೀತಿ ತಕ್ಕೋಬೇಕ್ರಿ ಇವನ್ನ ನೋಡ್ರಿ. ಈಗ ಪೂರ್ಣ ಎಣ್ಣೆಲ್ಲ ಬಸದಿಂದ ತೆಗೆದು ಬಿಡುದು ನೋಡ್ರಿ ಹಿಂಗೆ ನೋಡ್ರಿ. ಇಲ್ಲೇ ರೆಡಿ ಆಗ್ಯಾವು ವಡೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ ನೋಡ್ರಿ. ನಾವು ಮಾಡೋವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಈ ಸಬ್ಬಸ್ಗಿ ವಡೆ ರೀ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.